Shivamogga ಕಾರ್ಯನಿರತ ಪತ್ರಕರ್ತರ ಸಂಘದ ಶಿವಮೊಗ್ಗ ಜಿಲ್ಲಾ ಶಾಖೆಗೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಡಿಸೆಂಬರ್ 20ರಂದು ನಡೆಯಲಿದ್ದು, ಶಿವಮೊಗ್ಗ ನಗರದಲ್ಲಿರುವ ಪತ್ರಿಕಾ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಅಧ್ಯಕ್ಷ ಶಿವಕುಮಾರ್ ಹಾಗೂ ಹಾಲಿ ಅಧ್ಯಕ್ಷರಾದ ವೈದ್ಯ ಮಾಹಿತಿ ನೀಡಿದರು.
ನಾವು ಪತ್ರಕರ್ತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ವೈಯಕ್ತಿಕವಾಗಿರ್ಬೋದು ಹಾಗೂ ಸಂಘದಿಂದ ಆಗಿರ್ಬೋದು, ತುಂಬ ಆರೋಗ್ಯ ಶಿಬಿರ ಇರ್ಬೋದು, ನೇತ್ರ ಚಿಕಿತ್ಸಾಲಯ ಇದು ಅದು ಸಂಬಂಧಪಟ್ಟಂತೆ ಇರ್ಬೋದು, ಮತ್ತು ಕೆಲವರಿಗೆ ಹೃದಯ ಸಂಬಂಧ ಕಾಯಿಲೆ ಸಂಬಂಧಪಟ್ಟಂತೆ ಇರ್ಬೋದು, ಕಿಡ್ನಿ ಸಮಸ್ಯೆ ಇರ್ಬೋದು, ಈ ಎಲ್ಲ ಥರದ ಒಂದು ಆರೋಗ್ಯ ಮುಖ್ಯವಾಗಿ ನಾವು ಫೋಕಸ್ ಮಾಡಿದ್ದು ಪತ್ರಕರ್ತರ ಆರೋಗ್ಯ ಹಿತದೃಷ್ಟಿಯಿಂದ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಕೆಲವೊಂದಿಷ್ಟು ವಿಚಾರಗೋಷ್ಠಿಗಳು ಮತ್ತು ಅವರ ಒಂದು ನಮ್ಮ ಪತ್ರಕರ್ತರ ಒಂದು ಸ್ಪೋರ್ಟ್ಸ್ಗಳು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಿಂದಿನ ಒಂದೂ ಪತ್ರಕರ್ತರ ಸಂಘ ಏನು ಮಾಡ್ಕೊಂಬಂದಿತ್ತು ಅದೇ ರೀತಿ ನಾವು ಅದನ್ನು ಮುಂದುವರ್ಸ್ಕೊಂಡ್ಬಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸುಮಾರು ಕಾರ್ಯಗಳನ್ನು ಮಾಡ್ಕೊಂಡ್ಬಂದ್ವಿ ಮತ್ತು ಇನ್ನೂ ಅನೇಕ ಕಾರ್ಯಗಳನ್ನು ಮಾಡ್ಕೋಬೇಕು ಅನ್ನೋ ಕಾರ್ಯಯೋಜನೆಗಳನ್ನು ಕೂಡ ಹಾಕೊಂಡಿದ್ವಿ. ಆ ಕಾರ್ಯಯೋಜನೆಗಳನ್ನು ಇನ್ನು ಮುಂದಿನ ನಮ್ಮ ನಡೆಸ್ತಕ್ಕಂತಹ ವೈದ್ಯ ಮತ್ತು ಹಾಲ್ಸ್ವಾಮಿ ಅವರು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನಮ್ಮದು ಸುಮಾರು ಅನೇಕ ಅನೇಕ ಯೋಜನೆಗಳೆಲ್ಲ ಇನ್ನೂ ಡ್ರಾಫ್ಟಲ್ಲೇ ಇದ್ದಾವೆ, ಅವು ಇನ್ನೂ ಕಾರ್ಯರೂಪಕ್ಕೆ ತರೋಕ್ಕಾಗಿಲ್ಲ. ಇನ್ನು ಆ ರೀತಿ ಆ ನಿಟ್ಟಿನಲ್ಲಿ ಪತ್ರಕರ್ತರಿಗೆ ಇನ್ನೂ ಆರ್ಥಿಕವಾಗಿ ಸಬಲರಾಗೋ ರೀತಿಯಲ್ಲಿ ನಮ್ಮ ಸಂಘದಿಂದ ಏನು ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಸಾಧ್ಯಗಳಿದ್ದಾವೆ, ಅವರಿಗೋಸ್ಕರ ಒಂದು ಸಂಘ, ಒಂದು ಸಹಕಾರ ಸಂಘವನ್ನು ಮಾಡೋಂಥದ್ದು, ಈ ಥರದ ಅನೇಕ ಯೋಜನೆಗಳನ್ನು ಹಾಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ. ಅದನ್ನೆಲ್ಲ ಮುಂದಿನ ನಮ್ಮ ಅಧ್ಯಕ್ಷರಾದಂಥ ವೈದ್ಯವರು ಹಾಗೂ ಕಾರ್ಯದರ್ಶಿಯಾದಂಥ ಹಾಲ್ಸ್ವಾಮಿ ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಈ ನಿಟ್ಟಿನಲ್ಲಿ ಎಲ್ಲ ಒಂದು ನಮಗೆ ಇಷ್ಟು ವರ್ಷ ಈಗೊಂದು ನಮ್ಮ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮಗಳನ್ನು ಮತ್ತು ಇವೆಲ್ಲ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ ನನ್ನೆಲ್ಲ ಸಹೃದಯಿ ನಮ್ಮ ಸ್ನೇಹಿತರಾದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮ್ಮೆಲ್ಲರ ಸಹಕಾರದಿಂದ ಸಂಘ ಇಲ್ಲಿ 6 ವರ್ಷಗಳ ಸತತವಾಗಿ ನಾವು ಕಾರ್ಯಕ್ರಮಗಳು ಮಾಡಲಿಕ್ಕೆ.
ಪತ್ರಿಕಾ ಭವನದ ಮಾಡಿ ಮೇಲೆ ನಡೆಯೋದಿದೆ. ಆ ಕಾರ್ಯಕ್ರಮವನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರವರು ಉದ್ಘಾಟನೆ ಮಾಡಿ ಆಶಯ ನುಡಿಗಳನ್ನು ಆಡ್ತಾ ಇದ್ದಾರೆ. ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿರುವಂಥ ಕೆ.ವಿ. ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ರಾಜ್ಯದಿಂದ ನಿಯುಕ್ತಿಗೊಂಡಿರುವಂತಹ ಜಿಲ್ಲಾ ಉಸ್ತುವಾರಿ ಆಗಿರುವಂಥ ಎಚ್.ಬಿ. ಮದನ್ ಗೌಡರು ಆ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣವನ್ನು ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ GC Lokesh ಅವರು ನೂತನ ಪದಾಧಿಕಾರಿಗಳಿಗೆ, ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಮತ್ತು ತಾಲೂಕಿನ ಪದಾಧಿಕಾರಿಗಳಿಗೆ ಪ್ರಮಾಣವಚನವನ್ನು ಬೋಧಿಸ್ತಾ ಇದ್ದಾರೆ. ಇದು ಪ್ರಮಾಣವಚನವನ್ನು ಬೋಧಿಸುವಂಥ ಕ್ರಮ ಪ್ರಾರಂಭ ಆಗಿರೋದು ಕಳೆದ ಸಾಲಿನಲ್ಲಿ. ರಾಜ್ಯ ಸಮಿತಿಯ ಪದಗ್ರಹಣ ಸಮಾರಂಭದಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿರುವಂಥ ಶ್ರೀಯುತ ಬಸವರಾಜ ಹೊರಟ್ಟಿಯವರು ಈ ಕ್ರಮವನ್ನು ಅನುಸರಿಸೋದಕ್ಕೆ ಮಾರ್ಗದರ್ಶನ ಮಾಡಿದರು. ಜೊತೆಗೆ ಅವರೇ ಅವತ್ತಿನ ದಿವಸ ಮೊದಲನೇದಾಗಿ ಎಲ್ಲ ಸದಸ್ಯರಿಗೆ ಪ್ರಮಾಣ ವಚನವನ್ನು ಅವರು ಬೋಧಿಸಿದರು. ಹಾಗಾಗಿ ಆ ಒಂದು ಪರಂಪರೆಯನ್ನು ಮತ್ತೆ ಈ ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ನಡೆಯುವಂಥ ಎಲ್ಲ ಪದಾಧಿಕಾರಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸುವಂಥ ಒಂದು ಕ್ರಮವನ್ನು ಅನುಸರಿಸಲಾಗ್ತಾ ಇದೆ. ಇದು ನಮ್ಮ ಒಂದು ಸಂಘಟನೆಯ ಬದ್ಧತೆಗೆ ಒಂದು ಹೆಚ್ಚಿನ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಈ ಒಂದು ಕಾರ್ಯಕ್ರಮ ನಡೆಸುತ್ತೆ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ ಸಹಾಯಕ ನಿರ್ದೇಶಕರಾಗಿರುವಂಥ ವಾರ್ತಾ ಇಲಾಖೆಯ ಆರ್ ಮಾರುತಿಯವರು ಆಗಮಿಸ್ತಾ ಇದ್ದಾರೆ. ಹಾಗೆ ಹಾಸನ ಜಿಲ್ಲಾಧ್ಯಕ್ಷರಾಗಿರುವಂಥ ಜಿ.ಆರ್. ಕೆಂಚೇಗೌಡರು ಕೂಡ ಆ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಜಿಲ್ಲೆಯ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಸಹಕಾರ ಇಲಾಖೆಯ ಸಹಾಯಕ ನಿಬಂಧಕರಾಗಿರುವಂಥ ಟಿ.ವಿ. ಶ್ರೀನಿವಾಸ್ ಅವರನ್ನು ಮತ್ತು ರಾಜ್ಯದಲ್ಲಿ ಏನೇ ಅತ್ಯಂತ ಯಶಸ್ವಿಯಾಗಿ ಚುನಾವಣೆಯನ್ನು ನಡೆಸಿಕೊಟ್ಟಂಥ ರಾಜ್ಯ ಸಂಘವೂ ಸೇರಿದಂತೆ ರಾಜ್ಯದ ಸುಮಾರು 22 ಜಿಲ್ಲೆಗಳಲ್ಲಿ ಅವಿರೋಧ ಆಯ್ಕೆಯಾಗುವಂತೆ ನೋಡಿಕೊಂಡಂಥ ನಮ್ಮ ಸಂಘದ ಮಾಜಿ ಅಧ್ಯಕ್ಷರು ಮತ್ತು ರಾಜ್ಯ ಸಮಿತಿಯ ಸದಸ್ಯರು ಆಗಿರುವಂಥ ಶ್ರೀಯುತ ಎನ್. ರವಿಕುಮಾರ್ ಅವರಿಗೆ ಅವತ್ತಿನ ದಿವಸ ನಾವು ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಕಳೆದ 6 ವರ್ಷಗಳ ಕಾಲ ಸಂಘವನ್ನು ಮುನ್ನಡೆಸಿ ಅದಕ್ಕೊಂದು ಹೊಸ ಆಯಾಮವನ್ನು ಕೊಟ್ಟಿರುವಂತಹ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿರುವಂಥ ಕೆ.ವಿ. ಶಿವಕುಮಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ವಿ.ಟಿ. ಅರುಣ್ ಅವರನ್ನು ಕೂಡ ಅವತ್ತಿನ ಸಂದರ್ಭದಲ್ಲಿ ನಾವು ಪುರಸ್ಕಾರ ಮಾಡ್ತಾ ಇದ್ದೇವೆ. ಹಾಗೆಯೇ ನೂತನ 2025-28ರ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಕೂಡ ಅವತ್ತಿನ ದಿವಸ ನಡೆಯೋದಿದೆ. ಇದಿಷ್ಟು ಅವತ್ತಿನ ದಿವಸ ನಡೆಯುವಂಥ ಕಾರ್ಯಕ್ರಮ. ಈಗಾಗಲೇ ಶಿವಕುಮಾರ್ ಅವರು ಹೇಳಿದಂಗೆ ಸಾಕಷ್ಟು ಕನಸುಗಳನ್ನು ಹೊತ್ತುಕೊಂಡು ಈ ಒಂದು ಕಾರ್ಯಕ್ರಮ, ಈ ಒಂದು ಜವಾಬ್ದಾರಿಯನ್ನು ನಾವು ತಗೊಳ್ತಾ ಇದ್ದೀವಿ. ಇದು ಅಧಿಕಾರ ಸ್ವೀಕಾರ ಅಂತ ಹೇಳ್ತಾ ಇಲ್ಲ ನಾವು, ಇದೊಂದು ಜವಾಬ್ದಾರಿಯ ನಿರ್ವಹಣೆ ಅಂತೇಳಿ ನಾವು ಭಾವಿಸಿದ್ದೀವಿ.
ನಾವು ಪತ್ರಕರ್ತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ವೈಯಕ್ತಿಕವಾಗಿರ್ಬೋದು ಹಾಗೂ ಸಂಘದಿಂದ ಆಗಿರ್ಬೋದು, ತುಂಬ.